ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಿದ್ದೀರಾ ನನ್ನ ಹತ್ರ ಇರೋದು ಒಂದು ಪೇಂಟ್ ಗನ್ ಇದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೆಕೆಂಡ್ ಹ್ಯಾಂಡ್ ಕಾರ್ಗಳಿಗೆ ಅಥವಾ ನಮ್ಮ ಕಾರಿಗೆ ನಾವು ರೀಪೇಂಟ್ ಮಾಡಿಸುವಾಗ ಗಮನಿಸಬೇಕಂತ ಪ್ರಮುಖವಾದ ಅಂಶಗಳೇನು ಅಂತ. ಸೊ ಇದರಲ್ಲಿ ತುಂಬಾ ವಿಷಯಗಳು ಬರುತ್ತೆ. ನಾವು ಯಾಕಾಗಿ ರೀಪೇಂಟ್ ಮಾಡ್ತೀವಿ, ಡ್ಯಾಮೇಜ್ ಕವರ್ ಮಾಡೋದಕ್ಕೂ ಅಥವಾ full colour change ಮಾಡೋದಕ್ಕೂ ಇದೆಲ್ಲಾನು ಇರುತ್ತೆ. ಇದರ ಪ್ರೈಸ್ ಇಂದ ಹಿಡಿದು ಇದಕ್ಕೆ ಯಾವ ಮೆಟೀರಿಯಲ್ ಯೂಸ್ ಮಾಡ್ತಾರೆ, ಎಷ್ಟು ದಿನ ಬೇಕಿದ್ದು ಕಂಪ್ಲೀಟ್ ಆಗೋದಕ್ಕೆ ಅಂಡ್ ಫೈನಲಿ ಹೇಗಿರುತ್ತೆ ಅನ್ನೋದನ್ನ ಹೇಳೋದಕ್ಕೆ ನಮ್ಮ ಜೊತೆ ರಂಜಿತ್ ಅವರು ಕೂಡ ಇದ್ದಾರೆ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. So welcome to the video. And ಇವತ್ತಿನ ವಿಡಿಯೋದಲ್ಲಿ ಆಕ್ಚುಲಿ ನಾನು ಈ ಮೈಕ್ ಇವರಿಗೆ ಕೊಟ್ಬಿಡ್ತೀನಿ, ಯಾಕಂದ್ರೆ ಈ ವಿಡಿಯೋದಲ್ಲಿ ಜಾಸ್ತಿ ಇವರೇ ಮಾತಾಡ್ತಾರೆ.
ರೀಪೇಂಟು ಜನರು ಏನಕ್ಕೆ ಮಾಡ್ತಾರೆ ಅಂದರೆ ಮೈನರ್ ಸ್ಕ್ರ್ಯಾಚಸ್, ಒಂದು 5 ವರ್ಷ 6 ವರ್ಷ ಆದಮೇಲೆ ಕೆಲವೊಂದು ಕಲರ್ ಫೇಡ್ ಆಗಿರುತ್ತೆ, ಮಾಡೋದು ಕೆಳಗಡೆ ನಿಲ್ಲಿಸಿರೋದು ಅಥವಾ ಕಲರ್ ಫೇಡ್ ಆಗಿರೋದು ಇರುತ್ತೆ, ರೀಸನ್ಸ್ ಇರುತ್ತೆ. ಆಮೇಲೆ ಸ್ಕ್ರಾಚಸ್ ಮೈನರ್, ಇವಾಗ ಸಣ್ಣ ಪುಟ್ಟ ಬಟ್ಟೆ ಉಜ್ಜುವಾಗಿಂದ ಹಿಡಿದು ಸಣ್ಣ ಪುಟ್ಟ ಸ್ಕ್ರಾಚಸ್ ಇರುತ್ತೆ. ಅವಾಗ ನಿಮಗೆ ಬ್ರ್ಯಾಂಡ್ ನ್ಯೂ ಲುಕ್ ಬೇಕಂದ್ರೆ ರೀಪೇಂಟ್ ಮಾಡ್ತಾರೆ. ಇನ್ನು ಒಂದು ಕೇಸ್ ಏನಾದರೂ ಆಕ್ಸಿಡೆಂಟ್ ಆಯಿತು, ಗಾಡಿ ಟಚ್ ಆಯಿತು ಅಂಥ ಕೇಸಸಲ್ಲೂ ರೀಪೇಂಟ್ ಮಾಡ್ತಾರೆ. ಇನ್ನು ಅಂದರೆ ಸ್ವಲ್ಪ ಆಲ್ಟ್ರ್ ಮಾಡಬೇಕು, ನನಗೆ ಸ್ವಲ್ಪ ಗಾಡಿ ತುಂಬ ಚೆನ್ನಾಗಿ ಕಾಣಬೇಕು, ಮ್ಯಾಗ್ವಿಲ್ಗೆ ಕಲರ್ ಬೇರೆ ಕಲರ್ ಮಾಡಿಸ್ಕೋಬೋದು, ಆ ಥರ ಇದ್ದರೂ ಪೇಂಟ್ ಮಾಡ್ತಾರೆ.
ಯಾವ ಕ್ವಾಲಿಟಿಯ ಪ್ರಾಡಕ್ಟ್ಸ್ ನ ಯೂಸ್ ಮಾಡಬೇಕು ಅಂದ್ರೆ ಪೇಂಟ್ ಕ್ವಾಲಿಟಿ ಯಾವ ತರ ಇರುತ್ತೆ ಅಂತ?
ಇವಾಗ ಯಾವ ಥರ ಅಂದರೆ ಕ್ವಾಲಿಟಿಗಿಂತ ಮೊದಲು ಬರುವಂಥದ್ದು, ನೀವು ಇವಾಗ ಪೇಂಟ್ ಮಾಡಬೇಕು. ನೀವು ಏನು ಮಾಡ್ತೀರಾ, ಫೋನ್ ಮಾಡಿ ಕೇಳ್ತೀರಾ, ಶೋರೂಮಿಗೆ ಕೇಳ್ತೀರಾ, ಶೋರೂಮಲ್ಲಿ ಒಂದು ಎಕ್ಸ್ ಅಮೌಂಟ್ ಹೇಳ್ತಾರೆ. ಹೊರಗಡೆ ಗ್ಯಾರೇಜ್, ನಮ್ಮಂಥ ಗ್ಯಾರೇಜಿಗೆ ಕೇಳ್ತೀರಾ, ಅಲ್ಲಿ ಗ್ಯಾರೇಜ್ ಟು ಗ್ಯಾರೇಜ್ ಒಂದೊಂದು ರೇಟ್ ಇರುತ್ತೆ. ಅಂದರೆ ಇದು ಏನಕ್ಕೆ ಇರುತ್ತೆ ಅಂದರೆ, ಒಂದು ಅವ್ರು ಯೂಸ್ ಮಾಡುವಂಥ ಮೆಟೀರಿಯಲ್ಸ್ ಯಾವ್ದು ಯೂಸ್ ಮಾಡ್ತಾರೆ, ಯಾವ ಕ್ವಾಲಿಟಿದು ಯೂಸ್ ಮಾಡ್ತಾರೆ, ಆ ಮೆಟೀರಿಯಲ್ ಪ್ರೈಸಿಂಗ್ ಮೇಲೆ ಅವರ ಪ್ರೈಸಿಂಗ್ ಲ್ಯಾಂಡ್ ಆಗಿರುತ್ತೆ. ಇನ್ನೊಂದು ವರ್ಕ್ಮ್ಯಾನ್ಶಿಪ್, ಅವರ ಪೇಂಟರ್ ಎಷ್ಟು ಟಾಪ್ ಕ್ಲಾಸ್ ಇದ್ದಾರೆ ಅದ್ರ ಮೇಲೇನೂ ಇರುತ್ತೆ. Let's say ಅಂದರೆ ಇವಾಗ ಒಂದು ಡೆಂಟ್ ಇದೆ, ಆ ಡೆಂಟನ್ನ ನೀಟಾಗಿ ತೆಗೆದು ಪೇಂಟ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತೆಗೆಯುತ್ತೆ, ಇಲ್ಲ ಸ್ವಲ್ಪ ಹಂಗೆ ಮುಚ್ಚಿಬಿಟ್ಟು ಮಾಡ್ಬೋದು. ಸೊ ಅದರಲ್ಲೂ ಪ್ರೈಸಿಂಗ್ಸ್ ಡಿಪೆಂಡ್ ಆಗುತ್ತೆ. ಪ್ರೈಸಿಂಗ್ ಬರುವಂಥದ್ದು ಇದೆಲ್ಲ ಸ್ಟ್ಯಾಂಡರ್ಡ್ಸಿಂದ ಇವಾಗ ನಾವು ಡಿರೈವ್ ಆಗಿರುವಂಥದ್ದು ನಮ್ಮ ಪ್ರೈಸಿಂಗು ಇದೆ ಈ ಥರ. ಪ್ರತಿಯೊಂದು ಗ್ಯಾರೇಜು ಆ ಥರ ಅದೇ ರೀತಿ ಇದು ಮಾಡಿರುತ್ತೆ, ಪ್ರೈಸಿಂಗ್ ಡಿಸೈಡ್ ಮಾಡಿರುತ್ತೆ. ಸೊ ನೆಕ್ಸ್ಟ್ ಬರುವಂಥದ್ದು ಕ್ವಾಲಿಟಿ. ಕ್ವಾಲಿಟಿಯಲ್ಲಿ ಬಂದರೆ ಇವಾಗ ನಾನು ಹೇಳೋದು, ನಾವಿನ್ನೇನು ಪ್ರೊಸೆಸ್ ಫಾಲೋ ಮಾಡ್ತಾ ಇದ್ದೀವಿ, ನಮ್ಮದು almost equal to any Honda showroom, Toyota showroom ಏನಿದೆ ಈಕ್ವಲ್ ಟು ಸೇಮ್ ಮೆಟೀರಿಯಲ್ಸಿಂದ ಹಿಡಿದು ಪ್ರತಿಯೊಂದು ನಾವು ಅದೇ ಯೂಸ್ ಮಾಡ್ತಾ ಇದ್ದು. ನಮ್ಮದು ಅಂದರೆ ಪೇಂಟ್ ಬೂತ್ ಇದೆ, ಹೀಟಿಂಗ್ ಮಾತ್ರ ಇಲ್ಲ ನಮ್ಮ ಹತ್ರ, ಬೇರೆ ಎಲ್ಲ ಇದೆ ನಮ್ಮ ಹತ್ರ.
ಸೊ ಇವಾಗ ಒಂದಷ್ಟು ಜನರಲ್ ಆಗಿ ಕ್ವಶನ್ಸ್, ಡೌಟ್ಸ್ ತುಂಬಾ ಜನರಲ್ ಇರುತ್ತೆ, ಪ್ರೈಸ್ ಎಷ್ಟಾಗುತ್ತೆ ಅಂತ. ಸೊ ಮೊದಲಿಗೆ ಪ್ರೈಸ್ ಬಗ್ಗೆ ಅಥವಾ ಬಜೆಟ್ ಬಗ್ಗೆ ಮಾತಾಡೋಣ. ಸೊ ಒಂದು ಯೂಶುವಲ್ ಆಗಿ ಒಂದು ಕಾರ್ನ ರೀಪೇಂಟ್ ಮಾಡೋದಕ್ಕೆ ಎಷ್ಟಾಗುತ್ತೆ?
ಫುಲ್ ಬಾಡಿ ಒಂದು ಸ್ಟಾರ್ಟಿಂಗ್ ಫ್ರಮ್ ಒಂದು ಒಳ್ಳೆ ಐಡಿಯಲ್, ಒಳ್ಳೆ ಕ್ವಾಲಿಟಿ ಪೇಂಟಿಂಗ್ ಅಂದರೆ ಕ್ವಾಲಿಟಿ ಮೆಟೀರಿಯಲ್ಸ್ ಯೂಸ್ ಮಾಡಿದರೆ ಒಂದು ಐಡಿಯಲ್ ಬರೋದು ಸ್ಟಾರ್ಟಿಂಗ್ ಫ್ರಮ್ 30,000 ಬರುತ್ತೆ ಹ್ಯಾಚ್ ಬ್ಯಾಕಿಗೆ. ಸೆಡಾನಿಗೆ ಬಂದಾಗ ಸ್ವಲ್ಪ ಜಾಸ್ತಿ ಬರುತ್ತೆ, ಇನ್ನು SUVಸಿಗೆ ಬಂದರೆ ಸ್ವಲ್ಪ ಅದು ಎಕ್ಸ್ಟೀರಿಯರ್ ಫುಲ್ ಬಾಡಿ ಪೇಂಟಿಂಗ್. ಅದರಲ್ಲಿ ಇನ್ನು ನಿಮಗೆ ಫುಲ್ ಒಳಗಡೆ ಎಲ್ಲ ಮಾಡಬೇಕು, ಅಥವಾ ಏನಾದರೂ ಕಲರ್ ಚೇಂಜ್ ಮಾಡಬೇಕು, ಸ್ವಲ್ಪ ಎಕ್ಸ್ಟ್ರಾ ಮಾಡಬೇಕು, ಮ್ಯಾಗ್ವಿಲ್ಗೆಲ್ಲ ಪೇಂಟ್ ಮಾಡುವಾಗ ಸ್ವಲ್ಪ ಪ್ರೈಸಿಂಗ್ ಡಿಫ್ರೆನ್ಸ್ ಬರುತ್ತೆ.
ಇನ್ನೊಂದು ವಿಷಯ ಏನು ಅಂದ್ರೆ ಯಾವ ರೀತಿ ಕ್ವಾಲಿಟಿಯ ಪೇಂಟ್ ಯೂಸ್ ಮಾಡ್ತಾರೆ ಅಂತ. ಸೊ ನೀವು ಯಾವ ರೀತಿ ಕ್ವಾಲಿಟಿಯ ಪೇಂಟ್ ಯೂಸ್ ಮಾಡ್ತೀರಾ ಅಂದ್ರೆ ನೀವು ಸಜೆಸ್ಟ್ ಮಾಡೋದಾದ್ರೂ ಯಾವ ರೀತಿ ಇರುತ್ತೆ ಅಂತ?
ಒಂದು ಕ್ವಾಲಿಟಿ ಪೇಂಟಿಂಗ್ ಅಂದರೆ ಯಾವ ರೀತಿ ಇರುತ್ತೆ ಅಂದರೆ, ನೀವು ಒಂದು ಡೆಂಟ್ ಆಗಿದೆ, ಒಳಗಡೆ ಹೋಗಿದೆ, ನಜ್ಜಾಗಿದೆ, ಅದನ್ನು ಹೊರಗಡೆ ತೆಗಿತೀರಾ, ತೆಗೆದು ಬಿಟ್ಟು ಅದನ್ನು ನೀಟಾಗಿ ತೆಗೆದು ಅದಕ್ಕೆ ಪೇಸ್ಟ್ ಹಾಕಬೇಕು. ಯಾಕಂದರೆ ಆ ಸರ್ಫೇಸನ್ನು ಸ್ಮೂತ್ ಮಾಡೋದಕ್ಕೆ. ಸ್ಮೂತ್ ಆದಮೇಲೆ ಅದರ ಮೇಲೆ ಪ್ರೈಮರ್ ಹೊಡೆದು ಪೇಂಟ್ ಮಾಡೋದು, ಇದೊಂದು ರೀತಿ ಇದೆ. ಆದರೆ ಇನ್ನು ಈ ನೀವು ಪೇಸ್ಟ್ ಹಾಕೋದ್ರಲ್ಲಿ ಇರೋದು ನಿಮ್ಮದು ಕ್ವಾಲಿಟಿ ಬರುವಂಥ, ಅಂದರೆ ಎಷ್ಟು ಥಿಕ್ನೆಸ್ ಪೇಸ್ಟ್ ಹಾಕ್ತೀರಾ, ಎಷ್ಟು ಮಿನಿಮಲ್ ಹಾಕ್ತೀರಾ, ಅಷ್ಟು ನಿಮ್ಮದು ಬ್ರ್ಯಾಂಡ್ ನ್ಯೂ ಥರ ಆಗುತ್ತೆ. ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರುವಾಗಲೂ ನೀವು ಹೇಳ್ತೀರಲ್ಲ, ಕೆಲವೊಬ್ರು ಈಗ ಪೇಂಟ್ ಇದು ಗೇಜ್ ಚೆಕ್ ಮಾಡೋದು ನೋಡಿರ್ತೀರಾ, ಅದಿಟ್ಟು ಅದೇ ಇದೇ ಚೆಕ್ ಮಾಡುವಂಥದ್ದು ಎಷ್ಟು ಮಿನಿಮಲ್ ಆಗಿದೆ ಅಂತ.
ಹೌದಾ, ಹೌದು, ಒಂದು
ಎಷ್ಟು ಮಿನಿಮಲ್ ಆಗಿದ್ರೆ ಅಷ್ಟು ಲೈಫ್ ಜಾಸ್ತಿ ಬರುವಂಥದ್ದು. ತುಂಬ ಮಿನಿಮೈಸ್ ಆಗಿರಬೇಕು. ನಾವಿಲ್ಲಿ ಯೂಸ್ ಮಾಡುವಂಥದ್ದು ಒಂದು ಪೇಸ್ಟ್ ಹಾಕ್ತೀವಿ, ಪೇಸ್ಟ್ ಮೇಲೆ ಸ್ಟ್ರೈಟ್ ಅವೇ ಪ್ರೈಮರ್. ಯಾಕಂದ್ರೆ ನಾವು ಎನ್ಶೂರ್ ಮಾಡ್ತಾ ಇದ್ದೀವಿ ಡೆಂಟ್ ಅಷ್ಟು ಕ್ಲೀನ್ ಆಗಿ ತೆಗ್ದಿದ್ದೀವಿ, ತುಂಬ ಲೇಯರ್ ಇದು ಹಾಕೋದು, ಬಾಡಿ ಫಿಲ್ಲರ್ ಹಾಕೋದು ಬೇಡ, ಅಂದರೆ ಪುಟ್ಟಿ ಹಾಕೋದು ಬೇಡ ಅಂತ ಡಿಸೈಡ್ ಮಾಡಿಕೊಂಡು ನೆಕ್ಸ್ಟ್ ಲೇಯರ್ ಪ್ರೈಮರ್ ಹೊಡೆದು ಕಲರ್ ಹೊಡೆಯೋದು ಅಷ್ಟೇ ಇರೋದು ನಮ್ಮದು. ಇದು ಒಂದು ಕ್ವಾಲಿಟಿ. ಇನ್ನೊಂದು ಬೇರೆ ಇವಾಗ ಬೇರೆ ಕೆಟ್ಟದಿರೋ ಕ್ವಾಲಿಟಿ ಯಾವುದಂದ್ರೆ, ಕೆಲವರು ಏನು ಮಾಡ್ತಾರೆ, ಡೆಂಟ್ ಕರೆಕ್ಟಾಗಿ ತೆಗಿಯಲ್ಲ, ಸರ್ಫೇಸ್ ಅನ್ನಿವನ್ನೇ ಇರುತ್ತೆ. ಏನಕ್ಕಂದ್ರೆ ಅಲ್ಲಿ ಕೆಲಸ ಮಾಡೋರು ಯಾರಿದ್ದಾರೆ, ಟಿಂಕರ್ ಯಾರಿದ್ದಾರೆ, ಈಗ ಅಷ್ಟು ಚೆನ್ನಾಗಿ ಕೆಲಸ ಗೊತ್ತಿರಬೇಕು, ಅದು ನೀಟಾಗಿ ತೆಗೆಯುವಾಗ. ಯಾಕಂದ್ರೆ ಲೈನ್ಸ್ ಇರುತ್ತೆ, ಶೇಪ್ ಬಲ್ಜಾಗಿರುತ್ತೆ, ಅಂಥದ್ದೆಲ್ಲ ಇರುತ್ತೆ. ಸೊ ಅಂಥ ಕೇಸಸಲ್ಲಿ ಏನು ಮಾಡ್ತಾರೆ, ಪೇಸ್ಟ್ ತುಂಬ ತುಂಬಿಡ್ತಾರೆ, ಪೇಸ್ಟ್ ತುಂಬಿ ಅದೊಂದು ಲೆವೆಲ್ ಮಾಡಿಬಿಡ್ತಾರೆ, ಅದ್ರ ಮೇಲೆ ಪೇಂಟ್ ಹೊಡಿತಾರೆ, ಅದು ವರ್ಸ್ಟ್ ಪೇಂಟಿಂಗ್.
ಅಲ್ಲಿ ಲೆವೆಲ್ ಮಾಡಿ. ಓಕೆ,
ಸೊ ಇದಿರುವಂಥದ್ದು ಪೇಂಟಿಂಗ್ ಅಲ್ಲಿ. ಸೊ ಇದರಲ್ಲಿ ಪ್ರೈಸಿಂಗ್ ಇವಾಗ 1500ಕ್ಕೂ ಪೇಂಟ್ ಮಾಡೋರು ಇದ್ದಾರೆ, 3000ಕ್ಕೂ ಪೇಂಟ್ ಮಾಡೋರು ಇದ್ದಾರೆ, 20,000 ಸಂಬಳದ ಪೇಂಟರು ಇದ್ದಾರೆ, 10,000ದ್ದು ಇದ್ದಾರೆ, 40,000ದ್ದು ಇದ್ದಾರೆ. ಅಂದ್ರೆ ವರ್ಕ್ಮ್ಯಾನ್ಶಿಪ್ ಮ್ಯಾಟರ್ಸ್. ತಿಳ್ಕೊಂಡು ಹೋಗಿ ಯಾರು ಯಾವ ರೀತಿ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಇದಿಷ್ಟು ಇನ್ಫಾರ್ಮೇಶನ್ ನಾವು ಹೇಳ್ಬಲ್ಲೆವು. ನಮ್ಮಲ್ಲಿ ಅಂದ್ರೆ ನಾವು ಫುಲ್ ವಿಡಿಯೋ ಪ್ರತಿಯೊಂದು ಲೇಯರ್ ಆ ಡೆಂಟ್ ತೆಗೆದಿದ್ದೀವಿ, ಈ ತರ ಇದೆ, ನೆಕ್ಸ್ಟ್ ಇಷ್ಟೇ ಪೇಸ್ಟ್ ಹಾಕ್ತಾ ಇದ್ದೀವಿ ಅನ್ನೋದು ವಿಡಿಯೋ ಮಾಡಿ ಕಳಿಸ್ತೀವಿ ನಮ್ಮಲ್ಲಿ. ನೀವು ಬೇರೆ ಕಡೆ ಎಲ್ಲಾದ್ರೂ ಇಲ್ಲ, ಬೆಂಗಳೂರಲ್ಲಿ ಇಲ್ಲ, ಬೇರೆ ಕಡೆ ಇದ್ದೀರಾ ಅಂದ್ರೆ ಕೇಳಿ ಅಟ್ಲೀಸ್ಟು.
ಶೋರೂಮ್ ಅಲ್ಲೆಲ್ಲ ಇದು ಅವೈಲಬಲ್, I mean ಅಷ್ಟೊಂದು ಟ್ರಾನ್ಸ್ಪರೆನ್ಸಿ ಇರಲ್ಲ ಅನ್ಸುತ್ತೆ.
ಶೋರೂಮಲ್ಲಿ ಟ್ರಾನ್ಸ್ಫರೆನ್ಸ್ ಇರಲ್ಲ. ಶೋರೂಮಲ್ಲಿ ಒಂದು 70% ಆಫ್ the cases ಇದೇ ರೀತಿ ಮಾಡುವಂಥದ್ದು. ಬಟ್ ಏನಂದ್ರೆ ಇನ್ನೊಂದು ಏನಂದ್ರೆ ಅಲ್ಲಿ ಕೆಲವೊಂದು ಔಟ್ಸೋರ್ಸ್ ಮಾಡ್ತಾರೆ, ಲೋಡ್ ಜಾಸ್ತಿ ಆದಾಗ ಏನಂತ ಪೀಸ್ ವರ್ಕಿಗೆ ಹೊರಗಡೆ ಕೊಡ್ತಾರೆ, ಅವಾಗ ಕ್ವಾಲಿಟಿ ಕಂಟ್ರೋಲಲ್ಲಿ ಇರಲ್ಲ. ಇನ್ನು ಈ ಡೆಂಟ್ ತೆಗೆಯೋದನ್ನೋದು ಪ್ಯೂರ್ಲಿ ವರ್ಕ್ಮ್ಯಾನ್ಶಿಪ್, ಅದು ಎಲ್ಲರಿಂದ ಆಗಲ್ಲ.
ಒಂದೊಂದು ಒಂದೊಂದ್ ತರ ಕ್ವಾಲಿಟಿ ಇರುತ್ತೆ.
ಒಬ್ರು ಬಿಗಿನರ್ ಹತ್ರ ಆಗಲ್ಲ. ಒಬ್ಬರು ಒಂದು 5-6 ವರ್ಷ ಮಿನಿಮಮ್ ಕೆಲಸ ಮಾಡಿ ಅರ್ಥ ಮಾಡ್ಕೊಂಡ್ರೆ ಕ್ಲೀನಾಗಿ ಡೆಂಟ್ ತೆಗಿಬೋದು. ಡೆಂಟಿಂಗ್ ಫಸ್ಟ್ ಪ್ರೈಮರ್ಲಿ ಇಂಪಾರ್ಟೆಂಟ್ ಇರುತ್ತೆ, ಅದಾದಮೇಲೆ ಆ ಪೇಂಟ್ ಇದ್ದು ಪ್ರೊಸೆಸ್, ಪೇಂಟ್ ಪ್ರಿಪರೇಷನ್ ಪ್ರೊಸೆಸ್ ಏನಿದೆ ಅದಿರುತ್ತೆ.
ಇನ್ನೊಂದು ವಿಷಯ ಏನು ಅಂದ್ರೆ, ನಾವು ಒಂದೊಂದು ಕಾರಲ್ಲೆಲ್ಲ ನೋಡಿರ್ತೀವಿ, ಸೊ ಎಲ್ಲೋ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಅದರ ಒಂದು ಪ್ಯಾನೆಲ್ ನ ಪೇಂಟ್ ಹೊಡೆದಿರ್ತಾರೆ, ಬಟ್ ಅದು ಇದಕ್ಕೆ ಮ್ಯಾಚ್ ಆಗಿರಲ್ಲ. ಸೊ ಅಲ್ಲಿ ಆ ಒಂದು ಕ್ವಾಲಿಟಿ ಪೇಂಟಿಗೆ ಇನ್ನೊಂದು ಪೇಂಟ್ ಹೊಡೆದಾಗ ಅದನ್ನ ಮ್ಯಾಚ್ ಮಾಡೋದು ತುಂಬಾನೇ ಏನ್ ಹೇಳಿ ಒಂದು ಚಾಲೆಂಜಿಂಗ್ ಆಗಿರೋ ವಿಷಯ ಅಂತ ಹೇಳ್ಬೋದು. ಸೊ ಅದನ್ನ ಯಾವ ರೀತಿ ಟ್ಯಾಕಲ್ ಮಾಡ್ತಾರೆ ಅಂತ ನಿಮ್ಗೆ ಏನ್ ಅನ್ಸುತ್ತೆ?
ಸೊ ಇವಾಗ ಒಂದು ಡೋರ್ ಪೇಂಟ್ ಹೊಡೆದಿದ್ದೀರಾ ನೀವು, ಒಂದು ಫ್ರಂಟ್ ಡೋರ್ ಪೇಂಟ್ ಹೊಡೆದಿದ್ದೀರಾ, ಹಿಂದ್ಗಡೆ ಡೋರ್ ಪೇಂಟ್ ಹೊಡೆದಿಲ್ಲ, ಹಿಂದ್ಗಡೆ ಫೆಂಡರ್ ಪೇಂಟ್ ಹೊಡೆದಿಲ್ಲ. ಈಗ ಡೋರ್ ಎಲ್ಲದಕ್ಕೂ ಮ್ಯಾಚ್ ಆಗಬೇಕು.
ಅಂದ್ರೆ ಇಲ್ಲಿ ನೀವು ಇದನ್ನ ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ, ಲೈಟಲ್ಲಿ ಇಟ್ಕೊಂಡು ಹಲವು ಕಡೆ ಹೋಗಿ ಚೆಕ್ ಮಾಡಿ, ಶೇಡ್ ಡಿಫ್ರೆನ್ಸ್ ಬರುತ್ತೆ. ಸ್ವಲ್ಪ ತಿಕ್ಕಾಗಿರುತ್ತೆ, ಸ್ವಲ್ಪ ಅಂದ್ರೆ ನಿಮಗೆ ಗೊತ್ತಾಗುತ್ತೆ. ಅಂದ್ರೆ ಇದು ಸ್ವಲ್ಪ ಎದ್ದು ಕಾಣುತ್ತೆ, ಈ ಕಡೆದು ಈ ಕಡೆದು ಕರೆಕ್ಟ್ ಕಾಣಲ್ಲ. ನೀವು ಆ ಕಡೆ ಹೋದ್ರೆ ಅದಕ್ಕೂ ಇದಕ್ಕೂ ಮ್ಯಾಚ್ ಆಗಲ್ಲ. ಸೊ ಅದು ಕರೆಕ್ಟಾಗಿ ನೋಡಿಕೊಂಡು ನೀವು ಕಲರ್ ಮ್ಯಾಚಿಂಗ್ ಇದ್ರೆ ವೆಹಿಕಲ್ ಡೆಲಿವರಿ ತಗೊಳ್ಳಿ.
ಓಕೆ,
100% ಮ್ಯಾಚಿಂಗ್ ಇರುತ್ತೆ. 99.9% ಮ್ಯಾಚಿಂಗ್ ಮಾಡ್ಬೋದು. ಇನ್ ಕೇಸ್ ತುಂಬಾ ಸಲ ರೀಪೇಂಟ್ ಆದ್ರೆ, ಇವಾಗ ನಮಗೊಂದು ಚಾಲೆಂಜಸ್ ಏನು ಬರುತ್ತೆ ಅಂದ್ರೆ, 10 ಹಲವು ಕಡೆ ಪೇಂಟ್ ಮಾಡಿರ್ತಾರೆ. ಅವ್ರು ಪ್ರೀವಿಯಸ್ ಪೇಂಟ್ ಅಲ್ಲಿ ಏನಿರುತ್ತೆ, ಯಾವುದಕ್ಕೂ ಮ್ಯಾಚಿಂಗ್ ಮಾಡಿರಲ್ಲ. ಅವಾಗ ನಾವು ಯಾವುದಕ್ಕೆ ನಿಯರೆಸ್ಟ್ ಮ್ಯಾಚ್ ಮಾಡಬೇಕು ನಾವು ಫಸ್ಟೇ ಕೇಳ್ಕೊಳ್ತೀವಿ ಕಸ್ಟಮರಿಗೆ. ಇವಾಗ ಫ್ರಂಟ್ ಡೋರ್ ಪೇಂಟ್ ಆಗಿದೆ, ರಿಯರ್ ಡೋರ್ ಬೇರೆ ಎಲ್ಲೋ ಪೇಂಟ್ ಮಾಡಿದ್ದಾರೆ. ನಾವು ಯಾವಾಗ ಪೇಂಟ್ ಮಾಡಬೇಕು, ರಿಯರ್ ಡೋರಿಗೂ ಕ್ವಾರ್ಟರ್ ಪ್ಯಾನಲಿಗೂ ಮ್ಯಾಚ್ ಆಗ್ತಾ ಇಲ್ಲ. ಅವಾಗ ನಾವೇನು ಮಾಡ್ತೀವಿ ಅಂದ್ರೆ ಕಸ್ಟಮರ್ ಹತ್ರ ಈ 4 ಪ್ಯಾನಲ್ ಯಾವುದಕ್ಕೆ ನಾವು ಮ್ಯಾಚ್ ಮಾಡಬೇಕು ಅದಕ್ಕೆ ಮ್ಯಾಚಿಂಗ್ ಮಾಡ್ಕೊಂಡು ಮಿಕ್ಸಿಂಗ್ ಮಾಡ್ಕೊಂಡು ನಾವು ಪೇಂಟ್ ಮಾಡುವಂಥದ್ದು. ಆಮೇಲೆ ನೋಡಿದ್ರೆ ನಾವು ಯಾವುದಕ್ಕೆ ಹೇಳಿರ್ತೀವಿ ಅದಕ್ಕೆ ಖಂಡಿತ ಮಿಸ್ ಮ್ಯಾಚ್ ಇರಲ್ಲ. ಸೊ ಜನರಲಿ ಎಲ್ಲ ಕಡೆನೂ ಇದೇ ರೀತಿ ಇರುತ್ತೆ. ನೀವು ಮ್ಯಾಚಿಂಗ್ ಅಂದ್ರೆ ಅದು ನೋಡಿ ತಗೋಬೇಕು. ಅಂದ್ರೆ ತುಂಬಾ ಆ್ಯಂಗಲ್ ಅಲ್ಲಿ ನೋಡ್ಬೇಕು ಗಾಡಿನ, ಹಿಂಗ ಹೋಗ್ಬೇಕು, ಹಿಂಗ ಇಲ್ಲಿ ಹೋಗಿ ನೋಡ್ಬೇಕು, ಗಾಡಿ ಸುತ್ತ ಹಲವು ಕಡೆ ಹೋದ್ರೆ ಮೂವ್ ಆದ್ರೆ ನಿಮ್ಗೆ ಮ್ಯಾಚಿಂಗ್ ಇಲ್ವಾ ಅಂತ ಗೊತ್ತಾಗುತ್ತೆ.
ಅದಕ್ಕೆ ಲೈಟಿಂಗ್ ಸೆಟಪ್ ಇರ್ಬೇಕಲ್ಲ, ಅದು
ಲೈಟಿಂಗ್ ನಾರ್ಮಲ್ ಲೈಟಿಂಗ್ ಅಲ್ಲಿ ಗೊತ್ತಾಗುತ್ತೆ ನಿಮಗೆ.
ಗೊತ್ತಾಗುತ್ತೆ. ಕೊನೆಯದಾಗಿ ನಾನು ಕೇಳುವಂತ ಪ್ರಶ್ನೆ ಯಾವುದು ಅಂದ್ರೆ, ತುಂಬಾ ಜನರಿಗೆ ಒಂದು ಕನ್ಸರ್ನ್ ಇರುತ್ತೆ. ಸೊ ಇವಾಗ ನಾವು ರೀಪೇಂಟ್ ಮಾಡಿಸಿದ್ರೆ ಒರಿಜಿನಲ್ ಇದ್ದಂತ ಪೇಂಟ್ ನ ಕ್ವಾಲಿಟಿ ಇರುತ್ತೋ ಇಲ್ವೋ, ಅದ್ ಎಷ್ಟು ದಿನ ಬರುತ್ತೆ, ರೀಪೇಂಟ್ ಮಾಡಿದ್ರೆ ಬೇಗ ಫೇಡ್ ಆಗುತ್ತೆ ಅಂತ. ಸೊ ನಾನ್ ಕೇಳೋದೇನಂದ್ರೆ, ನಿಮಗೆ ವ್ಯಾರಂಟಿ ಎಷ್ಟಿರ್ಬೋದು, ಅಂದ್ರೆ ಎಷ್ಟು ಕೊಡ್ತಾರೆ ಯೂಶುವಲಿ, ಅಂಡ್ ನಿಮ್ಮಲ್ಲಿ ಎಷ್ಟಿದೆ?
ಜನರಲಿ ಬಂದ್ಬಿಟ್ಟು ತುಂಬಾ ಕಡೆ ಬೇರೆ ಬೇರೆ, ನಾನು ಅದೇ ಹೇಳಿದೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾರೆ, ಅದರ ಬೇಸಿಸ್ ಮೇಲೆ ಎಲ್ಲರೂ ಅವರವರ ವ್ಯಾರಂಟಿ ಅವರ ಪ್ರೈಸಿಂಗ್ ಮೇಲೆ ಇಟ್ಕೊಂಡು ವ್ಯಾರಂಟಿ ಹೇಳ್ತಾರೆ. ಸೊ ನಾವು ಇಲ್ಲಿ ಕೊಡುವಂಥ ವ್ಯಾರಂಟಿ ನಾವೇನು ಹೇಳ್ತೀವಿ, ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಬಟ್ ಇದು 5 ವರ್ಷಕ್ಕೆ ಅಂತ ಅಲ್ಲೇ 5 ವರ್ಷ ಆಮೇಲೆ ಹಾಳಾಗುತ್ತೆ ಅಂತಲ್ಲ, ತುಂಬಾ ಲೈಫ್ ಲಾಂಗ್ ಬರುತ್ತೆ. ಬಟ್ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಇಲ್ಲಿ ನೀವೆಲ್ಲೋ ಈ ಮರದ ಕೆಳಗಡೆ ನಿಲ್ಸೋದು ತುಂಬಾ ದೊಡ್ಡ, ನಿಲ್ಲಿಸಲೇಬಾರ್ದು ಯಾವತ್ತು. ಮರ ಅಂದ್ರೆ ಎಲೆ ಬೀಳ್ತಾ ಇರುತ್ತೆ, ಈ ಹಣ್ಣುಗಳು ಬೀಳ್ತಾ ಇರುತ್ತೆ, ನೀವು ಕ್ಲೀನ್ ಮಾಡಲ್ಲ, ಒಂದು ವಾರ ನಿಲ್ಲಿಸ್ತೀರಾ, ಗಮ್ಮು ತರ ಅಂಟ್ಕೊಂಡಿರುತ್ತೆ. ಅದು ಪೇಂಟ್ನ ಅದು ಅಂದ್ರೆ ಆ ಎಲೆನೇನ ಹಣ್ಣಿಂದ ಏನು ಬರುತ್ತೆ ರಸ, ಅದು ಏನಾದ್ರು ಕೆಮಿಕಲ್ ತರ ಇರುತ್ತೆ, ಅದು ರಿಯಾಕ್ಟ್ ಆಗುತ್ತೆ. ಅವಾಗ ಪೇಂಟ್ ಜಲ್ದಿ ಹಾಳಾಗುವಂಥದ್ದು ಇರುತ್ತೆ. ಆಮೇಲೆ ಫುಲ್ ಗಾಡಿನ ಕವರ್ ಮಾಡ್ಕೊಂಡು ಸನ್ಲೈಟ್ ಅಲ್ಲಿ ನಿಲ್ಲಿಸ್ತೀರಾ ಅಂದ್ರು ಅದು ರೆಕಮೆಂಡೆಡ್ ಇರಲ್ಲ, ಯಾಕಂದ್ರೆ ಬಿಸಿಲಿಗಿರುತ್ತೆ, ಹೀಟ್ ಜಾಸ್ತಿ ಆಗುತ್ತೆ. ಸೊ ಅದು ಇಲ್ಲ. ಆಮೇಲೆ ಓಪನ್ ಆಗಿ ಸನ್ಲೈಟಿಗೆ ನಿಲ್ಸೋದು ಯಾವಾಗಲೂ ನಿಲ್ಸೋದು ರೆಕಮೆಂಡೆಡ್ ಇರಲ್ಲ. ನೀವು ಅಂದ್ರೆ ಒಂದು ಬೆಸ್ಟ್ ಅಂದ್ರೆ ಹೇಳೋದು, ಇವಾಗ ನಿಮ್ಮ ಮನೆ ಕಾರ್ ಪೋರ್ಚ್ ಇದೆಯಾ, 3 ಕಡೆ ಕವರ್ ಇರುತ್ತೆ, ಒಂದು ಕಡೆ ಹೋಗಿ ನಿಲ್ಲಿಸ್ತೀರಾ, ಅದು ಬೆಸ್ಟ್. ಆ ಥರ ನಿಲ್ಲಿಸ್ಕೊಂಡು ಗಾಡಿ ನೀಟಾಗಿ ಕ್ಲೀನಾಗಿ, ಯಾವಾಗಲೂ ಕ್ಲೀನ್ ಮಾಡಿ ಅಂತ ಹೇಳೋದಲ್ಲ, ಕ್ಲೀನಾಗಿ ಡಸ್ಟ್ ನಿಲ್ದಂಗೆ, ಡಸ್ಟ್ ಇಲ್ಲ ಗಾಡಿಯಲ್ಲಿ, ಯಾವಾಗಲೂ ನೋಡಿದ್ರು ನಿಮಗೆ ಆ ಶೈನಿಂಗ್ ರಿಫ್ಲೆಕ್ಷನ್ ಕಾಣಿಸುವಂಗೆ ನಿಲ್ಲಿಸಿದ್ರೆ ಏನು ಪ್ರಾಬ್ಲಮ್ ಬರಲ್ಲ ಪೇಂಟಿಗೆ. ಅಂಟಿಲ್ ಅಂಡ್ ಅನ್ಲೆಸ್ ನೀವು ಸ್ಕ್ರ್ಯಾಚ್ ಆಗ್ತೀರಾ ಅಥವಾ ಇವಾಗ ವ್ಯಾರಂಟಿ ಇಲ್ಲ ಏನಾಗುತ್ತೆ ಪೇಂಟು ಅಂತಂದ್ರೆ ಅದು ಒಂದು ಕ್ವಶನು. ಏನಕ್ಕೆ ಪೇಂಟು ಒಂದು ಚಿಪ್ಪ ಉಂಟಾಗುವಂಥದ್ದು ಇರುತ್ತೆ. ಆಮೇಲೆ ಪೇಂಟ್ ಸ್ಟ್ರಿಂಕಿಂಗ್ ಅಂತಾರೆ. ಸ್ಟ್ರಿಂಕಿಂಗ್ ಅಂದ್ರೆ ಒಂಥರ ರಫ್ನೆಸ್ ಬರುತ್ತೆ, ಒಂಥರ ಸ್ಟ್ರಿಂಕ್ ಆಗುತ್ತೆ ಪೇಂಟ್ ಅಂದ್ರೆ ಸ್ವಲ್ಪ ಇದಾದಂಗೆ ನಜ್ಜಾದಂಗೆ ಬರುತ್ತೆ ಸ್ಟ್ರಿಂಕಿಂಗ್, ಅದು ಪ್ರಾಬ್ಲಮ್ ಬರುತ್ತೆ, ಚಿಪ್ ಔಟ್ ಬರುತ್ತೆ. ಆಮೇಲೆ ತುಂಬಾ ಜಲ್ದಿ ಫೇಡ್ ಆಗುವಂಥದ್ದು.
ತುಂಬ ಜಲ್ದಿ ಫೇಡ್ ಆಗುವಂತ ಇದಿಷ್ಟು ಬಂದರೆ, ಇವಾಗ ನಾವು ಮಾಡೋ ಪೇಂಟಿಂಗ್ 5 ವರ್ಷಗಳು ಇಷ್ಟು ಬಂದರೆ ನಾವು ಇನ್ನೊಮ್ಮೆ ಪೇಂಟ್ ಮಾಡಿಕೊಡೋಕ್ಕೆ ಸಿದ್ಧ.
ಓ ಹೌದಾ?
ಹಾಂ, ನಾವು ಹೇಳೋ ಮಾತಲ್ಲಿ ಏನಂದ್ರೆ, ನಾವು ವ್ಯಾರಂಟಿ ಅಂದರೆ ವ್ಯಾರಂಟಿ ಅಷ್ಟೇ. ಬಟ್ ಅದಕ್ಕೆ ಅಂತ ಮೇಂಟೆನೆನ್ಸ್ ಇದೆ. ನೀವೆಲ್ಲ ಹೋಗಿ ನಿಲ್ಲಿಸ್ಬಿಟ್ಟು ನಂದು ಫೇಡ್ ಆಗಿದೆ ಕಲರು ಅಂದರೆ ಹೌದು ಒಪ್ಕೊಳ್ಳೋಕ್ಕಾಗಲ್ಲ. ಬಟ್ ಜೆನ್ವಿನ್ ಕೇಸಸ್ ಅಂದರೆ ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ.
ಇದಿಷ್ಟು ನಾವು ಒಂದು ಕಾರ್ನ ರೀಪೇಂಟ್ ಮಾಡುವಾಗ ಗಮನಿಸಬೇಕಾದಂತ ಅಂಶಗಳು. ಇನ್ನು ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಬಹುದು. ಅಂಡ್ ಇಷ್ಟೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ರಂಜಿತ್ ಅವರಿಗೆ ತುಂಬಾ ಧನ್ಯವಾದಗಳು. ಅಂಡ್ ಯಾವಾಗ್ಲೂ ಅವೈಲೇಬಲ್ ಇರ್ತಾರೆ, ನಿಮಗೆಲ್ಲ ಗೊತ್ತಿದೆ. ನಮ್ಮ ಹಳೆ ವಿಡಿಯೋದಲ್ಲಿ ಕೂಡ ಕಮೆಂಟಿಗೆ ರಿಪ್ಲೈ ಮಾಡ್ತಾ ಇರ್ತಾರೆ. ನಿಮ್ಮ ಒಂದು ಕಾರ್ನ ರೀಪೇಂಟ್ ಮಾಡಿಸ್ಬೇಕು ಅಂತಿದ್ರೆ ಖಂಡಿತ ಇಲ್ಲಿ ಕನ್ಸಿಡರ್ ಮಾಡ್ಬೋದು ಅಂತ ಹೇಳ್ತಾ, ಅಂಡ್ ಏನೇ ಡೌಟ್ ಇದ್ರೂ ಕೂಡ ನೀವು ಕಮೆಂಟ್ ಅಲ್ಲಿ ಕೇಳಿ, ಅದಕ್ಕೆ ರಂಜಿತ್ ಅವರೇ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.